ಹೂ ಹಾರಗಳೊಂದಿಗೆ ದಕ್ಷಿಣ ಕಾಣಿಕೆಗಳೊಂದಿಗೆ ನಡೆದ ಹಾಲು ಸೋಮೇಶ್ವರ ಶಾಪ ಗುರುವಿಂದ ದೂರವಾಗ್ತದೆ ಅಂತ ಓಡೋಡಿ ಬಂದರಂತೆ. ಬಂದವರ ದಯ ಮಾಡಿಸಿ ಗುರುಗಳು ದೀರ್ಘದಂಡ ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳೇ, ಹಿಂದೆ ಆಗಿರ್ತಕ್ಕಂಥ ಶಾಪ ನಿಮ್ಮಿಂದ ನಿವಾರಣೆಯಾಗಬೇಕು ಪ್ರಭು. ಹಾಗೆಂದಾಗ ಆಗಲಿ, ನಾವು ಗುಂಡೇರು ಗ್ರಾಮಕ್ಕೆ ಬರ್ತೇವೆ, ನೀವೆಲ್ಲ ಸಿದ್ಧತೆ ಮಾಡಿಕೊಳ್ಳಿ. ಸಿದ್ಧತೆ ಮಾಡಿಕೊಳ್ಳಿ ಅಂದ ಕ್ಷಣವೇ ಓಡೋಡಿ ನಗನಗತ ಏನು ಊದು ವಾದ್ಯ ರಭಸದೊಂದಿಗೆ ಸುಂದರವಾಗಿರ್ತಕ್ಕಂಥ ರೀತಿಯಲ್ಲಿ ಉತ್ಸವ ಸಿದ್ಧ ಮಾಡಿದರಂತೆ. ತೇಜಿಯನ್ನೇರಿ ಬಸವ ಪಟ್ಟಣದಿಂದ ಹಾಲ ಶಂಕರ ಶಿವಿಗಳವರು ಹಾಲೇಶ್ವರರು ಓಡೋಡ್ತಾ ಬಂದು ಭಕ್ತರ ನೊಮದ್ದು ನಿಂತಾಗ ಹರ ಹರ ಮಹಾದೇವ ಹಾಲೇಶ್ವರ ಮಹಾತ್ಮ ಕೀ ಹರ ಹರ ಮಹಾದೇವ ಹಾಲೇಶ್ವರ ಮಹಾತ್ಮ ಕೀ ಜಯ. ಪೂರ್ಣ ಕುಂಭದೊಂದಿಗೆ ಊರು ತುಂಬ ಮೆರವಣಿಗೆ ನಡೆಯಿತಂತೆ. ಮೆರವಣಿಗೆ ನಡೆದು ನಮ್ಮ ನೆಲ ಜಲವೆಲ್ಲ ಪಾವನವಾಯಿತು, ನಮ್ಮ ಕ್ಷೇತ್ರ ಪವಿತ್ರವಾಯಿತು ಎಂದು ಕೊಂಡಾಡುವಾಗ, ಅಯ್ಯ ಬನ್ನಿ ಹೀಗೆ, ಹಿಂದೆ ಗುರುವಿನ ಜೋಳಿಗೆಗೆ ಸಗಣೆ ಉಂಡಿ ಅರ್ಪಣೆ ಮಾಡಿರ್ತಕ್ಕಂಥವ್ರು ನೀವು ಅಂತ ಗೊತ್ತಾಯಿತು. ಆ ಶಾಪ ವಿಮೋಚನೆ ಆಗಬೇಕಾದರೆ ನೀವು ಗುರುವಿನ ಜೋಳಿಗೆಗೆ ಬಂಗಾರದ ಬೆಳ್ಳಿಯ ಗುಂಡುಗಳನ್ನ ಹಾಕಿ ಆಶೀರ್ವಾದ ಪಡೆಯಿರಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಮನೆ ಮನೆಯಿಂದ ಗುರುಗಳ ಜೋಳಿಗೆಗೆ ಬಂಗಾರ ಬೆಳ್ಳಿಯ ಗುಂಡುಗಳನ್ನ ಬಂಗಾರ ರೊಕ್ಕ ರುಜುನ ತಂದು ಜೋಳಿಗೆ ಅರ್ಪಣೆ ಮಾಡಿದರಂತೆ. ಅರ್ಪಣೆ ಮಾಡಿದ ಕ್ಷಣವೇ ಗುರುವು ಹಸನ್ಮುಖದಿಂದ, ಆ ಈ ನಾಡು, ಈ ಗುಂಡೇರು ಗ್ರಾಮ ಹೊನ್ನು ಗುಂಡೇರಿಯಾಗಿ ಮೆರೆಯಲಿ, ಹೊನ್ನು ಗುಂಡೇರಿಯಾಗಿ ಮೆರೆಯಲಿ ಎಂದು ಆಶೀರ್ವಾದ ಮಾಡಿದರಂತೆ. ಹೀಗೆ ಕೆಲವು ದಿನಗಳವರೆಗೆ ಗುಂಡೇರಿ ಊರಿನಲ್ಲಿದ್ದು ಧರ್ಮೋಪದೇಶವನ್ನ ಮಾಡಿ ಶ್ರೀಮದ್ ಜಗದ್ಗುರು ರೇಣುಕಾರ್ಯ ಪಂಚಾಚಾರ್ಯನ ಉಪದೇಶ ಬೋಧಿತವಾಗಿರ್ತಕ್ಕಂಥ ವೀರಶೈವ ಧರ್ಮದ ಸಿದ್ಧಾಂತವನ್ನ ತತ್ವವನ್ನು ಉಪದೇಶ ಮಾಡಿ ಲಿಂಗಾಂಗ ಸಾಮರಸ್ಯವನ್ನ ಅವರಿಗೆ ಆಶೀರ್ವದಿಸಿ ಪ್ರಯಾಣ ಬೆಳೆಸುವಾಗಿತ್ತಾಗಿ ಬಸವಾಪಟ್ಟಣದ ಮಾರಿಕಾ ರೋಗ ತಲೆದೋರಿದಾಗ ಓಡುತ್ತ ಭಕ್ತರು ಬಂದು, ಯಪ್ಪ ಮಾರಿಕಾ ರೋಗ ಬಂದದೆ ಗುರುವೇ ದಯ ಮಾಡಿಸು. ನೂರಾರು ಭಕ್ತರು ಬಂದು ಭಿನ್ನ ಹಾಕಿದರಂತೆ. ಚಿಂತಿಸಿದಿರಿ, ಇದನೋಡು ಬಂದೆ ನಡೆಯಿರಿ ಎಂದು ಆಗಿಂದಾಗಲ ತೇಜಿಯನ್ನೇರಿ ಬಸವಾಪಟ್ಟಣಕ್ಕೆ ದಯಮಾಡಿಸಿದರಂತೆ. ಎಲ್ಲಾ ಗುರುಗಳು ಬಂದ ಕ್ಷಣವೇ ಹಾಲೇಶ್ವರ ಮಹಾರಾಜ ಕೀ ಜೈ. ಗುರುಗಳು ಹೇಳ್ತಾರೆ, ಅಯ್ಯ ಭಕ್ತರೇ ಇಲ್ಲಿ ಬನ್ನಿ, ನಾಳೆ ಬರ್ತಕ್ಕಂಥ ಆಶ್ವೀಜ ಮಾಸದ ಶುದ್ಧ ಪೌರ್ಣಿಮೆಯ ದಿನ ಮುಳ್ಳುಗದ್ದಿಗೆ ಉತ್ಸವವನ್ನು ಮಾಡಬೇಕು ಮತ್ತು ಮುಂಬರುವ ಮಾಘ ಮೌಳ ಬಿದಿಗೆ ಮಿತಿಯ ದಿನ ಹೂವಿನ ರಥೋತ್ಸವ ಮಾಡಿದರೆ ನಿಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥ ಮಾರಿಕ ರೋಗ ಹೇಳದೆ ಕೇಳದೆ ಹೊರಟು ಹೋಗುತ್ತೆ. ಏನಂತೀರಾ?
ಎಲ್ಲ ಭಕ್ತರು ಸೇರಿ ದೀರ್ಘ ನಮಸ್ಕಾರ ಮಾಡಿದ್ರಂತೆ. ಯಪ್ಪ, ಮಾರ್ಕ ರೋಗದಿಂದ ತಲ್ಲಣಿಸಿ ಮಕ್ಕಳೆಲ್ಲ ಸಾಯ್ತಾ ಇದ್ದಾವೆ, ನಿಮಗ ಆ ಭಾಗ್ಯದಿಂದ ನಮಗೆ ಭಾಗ್ಯ ಬರುವುದೇ ಆದ್ರೆ ತಡಮಾಡದೆ ಮುಳ್ಳು ಗದ್ದಿಗೆನ ಮಾಡ್ತೇವೆ, ಆಗಲೇ ಸಿದ್ಧ ಮಾಡಿ. ಏನು ಮುಳ್ಳು ಗದ್ದಿಗೆಲ್ಲ ಸಿದ್ಧವಾಗಿದೆ. ಬಸವ ಪಟ್ಟಣದ ಈಗಿರುವ ಗದ್ದಿಗೆ ಮಠದಿಂದ ಉತ್ಸವ ಪ್ರಾರಂಭವಾಯಿತು. ಏನು ಜಾತಿ ಮತ ಕುಲ ಮತ ಪಂಥವೆನ್ನದೆ ಧನಧಾನ್ಯವನ್ನು ಸಂಗ್ರಹಿಸಿ ಸಿದ್ಧತೆ ಮಾಡಿದರಂತೆ. ಏನಾನಂದವೋ ಆ ಒಂದು ಸಂದರ್ಭದಲ್ಲಿ ಹಾಡ್ತಾರೆ, ಹಾಲಶಂಕರ ಗುರುವರ ನಿನ್ನ ನಾಮ ಬಲ್ಲ ಅಪರೂಪ, ಹಾಲಶಂಕರ ಗುರುವರ ನಿನ್ನ ನಾಮವು ಮಹಾಪೂರ, ಹಾಲಶಂಕರ ಗುರುವರ ನಿನ್ನ ನಾಮವು ಭರಪೂರ. ಗುರುವಿನ ನಾಮಸ್ಮರಣೆ ಮಾಡ್ತಾ ಭಜನಾ ಸಂಘದವರು ಹಾಲಶಂಕರ ಗುರುವರ ನಿನ್ನ ನಾಮ ಬಹಳ ಅಪರೂಪ ಎನ್ನುತ್ತಾ ಹಾಡ್ತಾ ದಿಕ್ಕು ದಿಕ್ಕಿಗೆ ಆ ಮುಳ್ಳಿನ ಗದ್ದಿಗೆ ವಿಚಾರ ನಾಡಿ ನಾಡಿಗೆ ಸಂಚರಿಸಿದರು. ಮುಳ್ಳು ಗದ್ದಿಗೆ ಪವಾಡವೆಂದರೆ ಹಿಂದಿನ ರಾತ್ರಿ ವಾಯುವ್ಯ ದಿಕ್ಕಿನ ಮೈಲಿ ದೂರವಿರುವ ದೇವ ದುಂದುವಿ ಚೌಡೇಶ್ವರಿಯ ತೂಬಿನ ಮೇಲೆ ಕೌಪಿಯನ್ನು ಧರಿಸಿ ರುದ್ರಾಕ್ಷಿ ಭಸ್ಮ ಹಾವಿಗೆ ಧರಿಸಿ ಭೂತ ಪ್ರೇತಗಳಿಂದ ಸೇವೆ ಮಾಡಿಸಿಕೊಳ್ಳುತ್ತಿದ್ದರಂತೆ ಹಾಲಶಂಕರರು. ಆ ಸೇವೆ ಮಾಡಿಸಿಕೊಂಡ ನಂತರ ಪಟೇಲರ ಮನೆಗೆ ಬಂದು ಹಾಲು ಹಣ್ಣು ಸಕ್ಕರೆ ಸಮೇತ ಶಿವಲಿಂಗ ಕರ್ಪಣೆ ಮಾಡಿ ಪ್ರಸಾದ ಸ್ವೀಕರಿಸಿ ಮುಳ್ಳುಗದ್ದಿಗೆ ಏರಿ ಊರ ಮುಂಭಾಗದ ಭಾವನ ಮಠದ ಹತ್ತಿರ ಬಂದು ಮಂಗಳಾರತಿ ಸ್ವೀಕರಿಸಿ ಅಲ್ಲಿಂದ ಊರ ಬೀದಿಗಳೆಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಬೀದಿಗಳೆಲ್ಲ ಬರುವಾಗ ಗ್ರಾಮದ ಜನಗಳು ಸಂತೋಷಭರಿತವಾಗಿ ಹಾಲೇಶ ಮಹಾತ್ಮ ಕಿ ಜೈ, ಹಾಲೇಶ ಮಹಾತ್ಮ ಕಿ ಜೈ ಎಂದು ಆನಂದಭರಿತವಾಗಿ ಬಂದಿರುವಾಗ ಅಲ್ಲಿ ಆಶ್ಚರ್ಯ ಏನಂತ ಕೇಳಿದ್ರೆ, ಆ ಗ್ರಾಮದ ಕೆಲವೊಂದು ಬ್ರಾಹ್ಮಣ ಕುಹಕಿಗಳು, ಅಯ್ಯೋ ಸ್ವಾಮಿ, ಆ ಪೃಷ್ಠಕ್ಕೆ ಮಣೆ ಕಟ್ಟಿಕೊಂಡು ಕೂತಿದ್ದಾರೆ, ಅದೇನು ಮಹಾ, ಆ ಎಂಥವೆಲ್ಲ ಮಹಾ ನೋಡಿದ್ದೇವೆ ಅಂತ ಅಪಹಾಸ್ಯ ಮಾಡಿ ನಗುತ್ತಿದ್ರಂತೆ. ಗುರುಗಳಿಗೆ ಸಿಟ್ಟು ಬಂತು. ಹ್ಮ್, ಎಂಥ ಪಾಪಿಗಳಿವರು, ಗುರುವನ್ನ ಅಲ್ಲಗಳೆಯವರಲ್ಲ ಎಂದವರೇ ಶೃಂಗರಿಸಿರ್ತಕ್ಕಂಥ ಆ ಒಂದು ರಥಕ್ಕೆ ಕಟ್ಟಿರ್ತಕ್ಕಂಥ ಚೆಂಡು ಹೂವಿನ ಹರಿದು ಅವರನ್ನ ಕಂಡವರೇ ಕೈಯಲ್ಲಿ ಹೊಸೆದು ಹೊಸೆದು ಬಿಸಾಕುತ್ತಿದ್ರಂತೆ. ಕೈಯಲ್ಲಿ ಹೊಸೆದು ಹೊಸೆದು ಬಿಸಾಕುವಾಗ ಯಾವಾಗ ಗುರುವಿನ ಕಂಡು ಅಪಹಾಸ್ಯ ಮಾಡಿದಿರೋ ಈ ಚೆಂಡು ಹೂವಿನ ತುಣುಕುಗಳು ಬಿದ್ದ ಹಾಗೆ ನಿಮ್ಮ ವಂಶವೆಲ್ಲ ಪುಡಿ ಪುಡಿಯಾಗಿ ಸುಟ್ಟು ಹೋಗಲಿ ಎಂದು ಶಾಪವನ್ನು ಕೊಡುತ್ತಿದ್ದರು.
ಶಾಪವನ್ನು ಕೊಡ್ತಾ ಇದ್ದಾಗ ಈ ಒಂದು ಬ್ರಾಹ್ಮಣರ ವಂಶಗಳು ದಿನ ದಿನಕ್ಕೆ ಒಬ್ಬರು ಇಬ್ಬರಾಗಿ ಸಾಯ್ತಾ ಹೊರಟರಂತೆ. ಓಣಿಯಲ್ಲೆಲ್ಲ ಭಯಭೀತರಾದರು. ಓಡಿ ಬಂದು ಸಿಂಹಾಸನಾರೋಹಣ ಮಾಡಿ ಭೂತ ಭವಿಷ್ಯ ವರ್ತಮಾನವನ್ನು ತಿಳಿಯತಕ್ಕಂಥ ಮಹಾಪೂಜ್ಯರು ಮುಂದೆ ತಮ್ಮ ಕಾರ್ಯವನ್ನ ಮಾಡುವಾಗ ಆಗಿಂದಾಗಲೇ ಎಲ್ಲಾ ಭಕ್ತರು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದರು. ನಾಡಿನ ಬಂದಿರತಕ್ಕಂಥ ಎಲ್ಲಾ ಜನಗಳು ಪ್ರಸಾದವನ್ನು ಸ್ವೀಕರಿಸಿ ಆನಂದವಾಗಿ ತೆರಳಿದಾಗ ಕೆಲವು ದಿನಗಳು ಗತಿಸುವುದರಲ್ಲಿ ಬ್ರಾಹ್ಮಣ ವಂಶವೇ ಹಾಳಾಗಿ ಹೋಗ್ಲಿಕ್ಕತ್ತು. ಓಡೋಡಿ ಬಂದ್ರಂತೆ, ಯಪ್ಪಾ ಗುರುವೇ ಕ್ಷಮಾ, ಈ ಯಾರೋ ಮಕ್ಕಳು ಮಾಡಿದ್ರು ಅಂತ ಇಡೀ ಬ್ರಾಹ್ಮಣ ಕುಲವೇ ಹಾಳವಾಗಿ ಹೋಗ್ತಾ ಇದೆಯಪ್ಪ, ದಯವಿಟ್ಟು ಕ್ಷಮ ಕ್ಷಮ. ನಿಂದೆ ಮಾಡಿದರೆ ಬಸವಣ್ಣನವರು ಹೇಳಿದಂತೆ ಗುರುವಿನ ನಿಂದೆ ಮಾಡಿದ್ರೆ ಏನಾಗುತ್ತೆ? ಎನ್ನ ನುಡಿಯೇ ಎನಗೆ ನೆಂಜಾಗಿತ್ತು, ಎನ್ನ ನಾಲಿಗೆಯೇ ಎನ್ನ ಕೊಂದಿತ್ತು, ಆನು ಪಾಪಿಯಯ್ಯ ಆನು ಕೋಪಿಯಯ್ಯ, ಸರಳತನದಲ್ಲಿ ಕೆಟ್ಟನಯ್ಯ, ಭಕ್ತಿ ಯುಕ್ತಿ ಹೊಲವ ನರಿಯದೆ ಆನು ಮರುಳಾದೆನಯ್ಯ, ಆಳು ಮುನಿದರೆ ಆಳೇ ಕೆಡುವುದು, ನೀವು ಮುನಿದರೆ ನಾನೇ ಕೆಡುವಿನಯ್ಯ, ಕೂಡಲ ಸಂಗಮ ದೇವ. ಬಸವಣ್ಣವರು ಹೇಳ್ತಾರೆ, ಗುರು ನಿಂದೆಯನ್ನ ಎಲ್ಲೂ ಮಾಡಬಾರದು, ಯಾರನ್ನೂ ಯಾರು ತೆಗಳಬಾರದು. ಆ ಕಾರಣದಿಂದ ಈ ನಿಂದನೆ ಪಾಪವನ್ನು ಮಾಡಬಾರದು ಅರಿವಾದ ಕ್ಷಣವೇ ಓಡೋಡಿ ಬಂದರಂತೆ. ಓಡೋಡಿ ಬಂದು ಬ್ರಾಹ್ಮಣರು ಹೇಳಿದಾಗ, ಆಗಲಯ್ಯ ಚಿಂತೆ ಮಾಡಬೇಡಿ, ಇನ್ಮೇಲೆ ಗುರುನಿಂದೆ ಮಾಡಬೇಡಿ, ಉದ್ಧಾರವಾಗಿ ಎಂದು ಆಶೀರ್ವಾದ ಮಾಡಿ ಮಠದ ಶಿಷ್ಯರಾಗಿ ಬದುಕಿ ಅಂತ ಆಶೀರ್ವಾದ ಮಾಡಿ ಕಳಿಸಿದರಂತೆ. ಹೀಗೆ ಆನಂದವಾಗಿರ್ತ ಕಾಲವನ್ನು ಕಳೆಯುವ ಸಮಯದಲ್ಲಿ ಮುಂದೇನಾಗುತ್ತೆ? ಸಿದ್ಧಲಿಂಗೌಡರ ಮನೆಯಲ್ಲಿ ಬ್ರಹ್ಮರಾಕ್ಷಸ, ಆ ಬ್ರಹ್ಮರಾಕ್ಷಸ ವಿಪರೀತವಾದ ತ್ರಾಸನ್ನು ಕೊಡುವಾಗ ಲಿಂಗ ಪೂಜಾ ಬಲದಿಂದ ಬ್ರಹ್ಮರಾಕ್ಷಸ ಸುಟ್ಟು ಹಾಕಿದ್ದಾರೆ ಶ್ರೀ ಹಾಲೇಶ್ವರರು. ದೇಶ ನಡುಮಧ್ಯ ಬಸವಾಪಟ್ಟಣದ ಹೆಸರು ಬೆಳಗುತ್ತಾ ಈಗಲೂ ಕೂಡ ಸೋಮವಾರ, ಗುರುವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ತಂಡೋಪತಂಡವಾಗಿ ಬಂದು ತಮ್ಮ ವಿಷಯಗಳನ್ನು ಭಿನ್ನಯಿಸಿ ಆಶೀರ್ವಾದ ಪಡೆದುಕೊಂಡು ಪ್ರಸಾದ ಸ್ವೀಕರಿಸಿ ಹೊರಡುತ್ತಿದ್ದಾರೆ. ಇಂದಿಗೂ ರಾಂಪುರ Math, ಬಸವಾಪಟ್ಟಣ ಗವಿಮಠದಲ್ಲಿ ಈ ಕಾರ್ಯ ನಿರಂತರವಾಗಿ ನಡೆದಿದೆ. ಹೀಗಿರುವಾಗ ಜಾನೇಕಲ್ಲಿನಲ್ಲಿ ಬ್ರಹ್ಮರಾಕ್ಷಸ ಶಂಕರಲಿಂಗ ಮೂರ್ತಿಯನ್ನ ಇಲ್ಲದಂತೆ ಮಾಡಿದೆ. ಬ್ರಹ್ಮರಾಕ್ಷಸ ಜಾನೇಕಲ್ಲಿನಲ್ಲಿ ಗುಡಿಯೊಳಗಿರ್ತಕ್ಕಂಥ ಶಂಕರ ಲಿಂಗವನ್ನು ಇಲ್ಲದಂತೆ ಮಾಡಿತ್ತಂತೆ. ಜಾನೇಕಲ್ಲಿನ ಭಕ್ತರು ಬಂದು ಗುರುಗಳಲ್ಲಿ ಭಿನ್ನಯಿಸಿಕೊಂಡು, ಯಪ್ಪಾ ಶಂಕರ ಲಿಂಗವೇ ಇಲ್ಲದಂತೆ ಮಾಡಿದೆ ಬ್ರಹ್ಮರಾಕ್ಷಸ, ಮುಂದೆ ಗತಿಯೇನು ತಂದೆ ಅಂತ ಬೇಡಿಕೊಂಡರಂತೆ. ಆಗಿಂದಾಗಲ ನಡೆ, ನಾವು ಪೂಜೆಗೆ ಬರ್ತೇವೆ, ಅದು ಯಾವ ರಾಕ್ಷಸ ನೋಡೇ ಬಿಡ್ತೇನೆ ಅಂತ ಗುರುಗಳು ದಯಮಾಡಿಸಿದ್ರು. ದಯಮಾಡಿಸಿ ಆ ಶಂಕರಲಿಂಗ ದೇವಸ್ಥಾನದಲ್ಲಿ ಪೂಜೆಗೆ ಕುಳಿತಿರುವಾಗ ಬ್ರಹ್ಮರಾಕ್ಷಸ ಓಡಿ ಬಂದಂತೆ, ಅಯ್ಯ ಬಡಿಯದಿರು ದೇವ ಹಾಲಶಂಕರ, ಹಾಲಶಂಕರ ಲಿಂಗ ಹೇಗಿತ್ತು ಹಾಗೆ ತಂದು ಕೊಡುವೆ ಗುರುವೇ. ಸುಮ್ಮನೆ ಇದ್ದರಂತೆ, ಪೂಜಾ ಬಲದಿಂದ ಸುಮ್ಮನೆ ಇದ್ದಾರೆ. ಯೋಗದಂಡವನ್ನು ಹಿಡಿದು ಶಂಕರಲಿಂಗ ಎಲ್ಲಿತ್ತೋ ಅಲ್ಲಿ ಆ ಒಂದು ಲಿಂಗವನ್ನು ತಂದಿರಿಸಿ, ಇನ್ನು ಯಾರಿಗೂ ತೊಂದರೆ ಕೊಡದೆ ನಾನು ಹೋಗ್ತೇನೆ ದೇವ ಎಂದು ಓಡಿ ಹೋಯಿತಂತೆ ಬ್ರಹ್ಮರಾಕ್ಷಸ. ಹೀಗೆಲ್ಲ ಒಂದಲ್ಲ ಎರಡಲ್ಲ ಅನೇಕ ಪವಾಡಗಳು ಸಾವಿರಾರು ವರ್ಷಗಳನ್ನು ನಡೆಯುತ್ತಲೇ ಬಂದಿವೆ ಹಾಲಶಂಕರ ಮಹಾಸ್ವಾಮಿ ಮಠದಲ್ಲಿ. ಹೊನ್ನಾಳಿ ತಾಲೂಕ ಕುರುವ ಗ್ರಾಮದಲ್ಲಿ ಆಗಾಗ್ಗೆ ಆಗಾಗ್ಗೆ ಬಣವೆಗೆ ಬೆಂಕಿ ಬೀಳುತ್ತಿತ್ತಂತೆ. ತಿಳಿಯದೆ ಊರಿನ ಹಿರಿಯರೆಲ್ಲ ಏನ್ ಬಂತು ನಮ್ಮೂರಿಗೆ, ಏನಾಯ್ತಪ್ಪ, ಬೆಂಕಿ ಬಿದ್ದು ಬೆಣವೆ ಸುಟ್ಟು ಹೋಗ್ತಾವೆ, ಮನೆಗಳೆಲ್ಲ ಸುಟ್ಟು ಹೋಗ್ತಾವೆ, ಏನೇ ಗತಿ ಚಿಂತಿಸಿ ಓಡೋಡಿ ಬಂದ್ರಂತೆ. ಗುರುವಿನ ಹತ್ರ ಬಂದು, ಗುರುವೇ, ಕುರುವ ಗಡ್ಡೆಯನ್ನು ರಕ್ಷಿಸಬೇಕು ದೇವ, ನಿತ್ಯ ಬೆಂಕಿ ಬಡಿದು ಮನೆಗಳು ಬಣವೆಗಳು ಸುಟ್ಟು ಹೋಗುವವು ದೇವ. ಆಗ ಗುರುಗಳು ಶಾಂತ ಚಿತ್ತರಾಗಿ ಆನಂದವಾಗಿ ಕುಳಿತರಂತೆ. ಜ್ಞಾನ ದೃಷ್ಟಿಯಿಂದ ನೋಡಿದರು, ಅಯ್ಯ ನಿಮ್ಮೂರಿನಲ್ಲಿ ಯಾವ ಭೂತ ಕಾಟಗಳೇನಿಲ್ಲ, ನಿಮ್ಮೂರಿನಲ್ಲಿ ಒಬ್ಬ ಹುಚ್ಚ ಇದ್ದಾನೆ, ಟವೆಲ್ಲಿನೊಳಗೆ ಬೆಂಕಿಯನ್ನು ಕಟ್ಟಿಕೊಂಡು ಹೋಗಿ ಬಣವಿಗೆ ಮನೆ ಮನೆಗೆ ಹಚ್ಚಿ ಆನಂದವನ್ನು ನೋಡ್ತಾ ಇದ್ದಾನೆ, ಅದಕ್ಕಾಗಿ ಅವನನ್ನು ಹಿಡಿದು ಇಲ್ಲಿ ತನ್ನಿ, ಸರಿ ಹೋಗುತ್ತೆ ಅಂತ ಹೇಳಿದ್ರಂತೆ. ರಾತ್ರಿ ಎಲ್ಲ ಭಕ್ತರು ಕುಂತು ನೋಡಿದ್ರು. ಗುರುಗಳ ಅಪ್ಪಣೆಯಂತೆ ಬೆಂಕಿಯನ್ನು ಟವೆಲ್ನ ಕಡ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಬೆಂಕಿ ಹಚ್ತಿದ್ದ, ಬಣವಿಗೆ ಹೋಗಿ ಬೆಂಕಿ ಹಚ್ಚಿ ಕ್ಯಾಕೆ ಹಿಡಿದು ನಗುತ್ತಿದ್ದಂತೆ. ಹಾಗೆಂದಾಗಲೇ ಅವನು ಹಿಡಿದುಕೊಂಡು ಬಂದು ಗುರುಗಳ ಹತ್ರ ಬಂದು ಬಾಗಿಸಿದಾಗ ಕರುಣಾದೃಷ್ಟಿ ಗುರುಗಳದು. ವರದ ಹಸ್ತವನ ತಲೆಯ ಮೇಲಿರಿಸಿ ಕೃಪಾ ದೃಷ್ಟಿಯಿಂದ ನೋಡಿ ಅವನನ್ನ ಹುಚ್ಚನ್ನ ಬಿಡಿಸಿದ್ದಲ್ಲದೆ ಪವಿತ್ರ ಆತ್ಮನನ್ನಾಗಿ ಮಾಡಿದ್ರು. ಊರಿಗೆ ಭಾಗ್ಯವನ್ನ ಕರುಣಿಸಿದರಂತೆ ಮಹಾಪೂಜ್ಯರು. ನಾಡಿನ ಜನ ಎಲ್ಲ ಕುರುವ ಗಡ್ಡೆಯ ಜನ ಹಾಲಶಂಕರ ಶಿವಯೋಗಿ ಮಹಾತ್ಮಾ ಕೀ ಜೈ. ಗುರುವಿನ ಸ್ಮರಣೆ ಮಾಡ್ತಾ ಆನಂದವಾಗಿದ್ದಾಗ ಈಗಲೂ ಕುರುವ ಗ್ರಾಮದ ತುಂಗಭದ್ರಾ ಸಂಗಮದಲ್ಲಿ ರಾಮೇಶ್ವರ ದೇವಾಲಯ, ಚೈತ್ರ ಶುದ್ಧ ಬಿದಿಗೆಯ ದಿನ ರಾಮೇಶ್ವರ ರಥೋತ್ಸವವು ಕೂಡ ನಡೆಯುತ್ತಿದೆ. ದೇವಸ್ಥಾನ ದಕ್ಷಿಣ ದಿಕ್ಕಿಗೆ ಹಾಲಸಿದ್ದೇಶ್ವರ ಸ್ವಾಮಿ ಗವಿಯೂ ಕೂಡ ಇದೆ. ಅಲ್ಲಿಯೂ ಶಿವಯೋಗ ಅನುಷ್ಠಾನ ಮಾಡಬೇಕು, ಎಲ್ಲ ಸಿದ್ಧತೆ ಮಾಡಿರಿ ಎಂದು ಅಪ್ಪಣೆ ಕೊಡುತ್ತಾರೆ ಪೂಜ್ಯರು. ಆ ವ್ಯವಸ್ಥೆ ಮಾಡಿದ್ರು. ಆನಂದದಿಂದ ಲಿಂಗ ಪೂಜೆ ಅನುಷ್ಠಾನ ಬಹಳ ಸುಂದರವಾಗಿ ನೆರವೇರಿತು. ತುಂಗಭದ್ರಾ ನದಿಯ ದಂಡೆಯ ಪೂರ್ವಕ್ಕೆ ರಾಂಪುರ, ಅಲ್ಲಿಗೆ ಹೋಗಬೇಕು ಅಂತ ಗುರುಗಳ ಇಚ್ಛೆ ಆಯಿತು. ಇಚ್ಛೆ ಆದ ಕ್ಷಣವೇ ಗುರುಗಳಿಚ್ಛೆ. ಅದಕ್ಕೆ ಆ ಇಚ್ಛಾಬಲ ಅಂತ ಕೇಳಿದ್ರೆ ಅಣಿಮ ಗರಿಮ ಲಗಿಮ ಸಿದ್ಧಿಯನ್ನು ಮಾಡಿಕೊಂಡಿದ್ದ ಮಹಾಪೂಜ್ಯರು. ಇಚ್ಛವನ್ನ ಕ್ಷಣವೇ ಗಾಳಿಯಲ್ಲಿ ತೇಲಬಲ್ಲರವರು.